Muddu Sose serial set ಅಲ್ಲಿ ಇವತ್ತು ನಾವು ಮುದ್ದು ಮುದ್ದಾದಂತಹ ಸೊಸೆಯನ್ನ ಮೀಟ್ ಮಾಡುವಂತಹ ಟೈಮ್. ಇವತ್ತು ನಮ್ಮ ಜೊತೆ ಇದ್ದಾರೆ ಮುದ್ದು ಸೊಸೆ. ಈ ಮುದ್ದು ಸೊಸೆಯ ನಾಯಕಿ ವಿದ್ಯಾ. ಹಾಯ್ ವಿದ್ಯಾ.
ಹಾಯ್, ಹೇಗಿದ್ದೀರಾ?
ನಾನ್ ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ?
ನಾನ್ ಸೂಪರ್.
ಓಕೆ, ಊಟ ಎಲ್ಲ ಆಯ್ತಾ?
ಊಟ ಆಯ್ತು, ಇವಾಗಿನ ಮಾಡ್ಕೊಂಡ್ ಬಂದೆ.
ಓಕೆ, ಮೊದಲದಾಗಿ ನಾನು ಕೇಳ್ಬೇಕು ಅನ್ಕೊಂಡಿದ್ದೆ, ಭಯ ಇತ್ತು ತುಂಬಾ, ಯಾರು ನಾನು ಫೋನ್ ಮಾಡಿರೋದು ಯಾರು ಹೇಳ್ಬಿಡ್ತಾರೋ ಹೇಳ್ಬಿಡ್ತಾರೋ ಅಂತ. ಅದ್ರ ಜೊತೆಗೆ ನೀವ್ ಯಾಕೆ ಫೋನ್ ಮಾಡಿದ್ದಂದ್ರೆ, ನನ್ ನಾನು ಒಂದು ಓದ್ಬೇಕು ಅನ್ನೋ ಕನ್ಸನ್ನ ಈಡೇರಲ್ಲ ಅಂತ ಮದ್ವೆ ನಿಲ್ಸಕ್ಕೆ ಟ್ರೈ ಮಾಡಿದ್ವಿ. ಬಟ್ ಇವಾಗ ನೀವು ಓದೋದಕ್ಕೆ ನಿಮ್ ಯಜಮಾನ್ರೇ ನಿಮ್ಗೆ ಸಾಥ್ ಕೊಡ್ತಾರೆ. ಈ ಫೀಲಿಂಗ್ ಹೇಗಿದೆ?
ಫಸ್ಟ್ ಅನ್ಕೊಂಡಿದ್ದೆ, ಅವ್ರು ಅವ್ರ ಹತ್ರ ನಾನು ಹೇಳ್ದೆ, ಈ ತರ ನಾನು ಓದ್ಬೇಕು, ಈ ತರ ಡಾಕ್ಟರ್ ಆಗ್ಬೇಕು ಅಂತ. ಅವರು ಸ್ವಲ್ಪ ಟೈಮ್ ತಗೊಂಡು ಅದಾದ್ಮೇಲೆ ಓದೋದಕ್ ಪರ್ಮಿಷನ್ ಕೊಟ್ಟು ಅವರೇ ಸಪೋರ್ಟ್ ಮಾಡ್ತಾ ಇರೋದು ಸಿಕ್ಕಾಪಟ್ಟೆ ಖುಷಿ ಇದೆ. ಲೈಕ್ ಈಗಿನ ಕಾಲದಲ್ಲಿ ಎಲ್ಲಿ ಸಿಗ್ತಾರೆ ಈ ತರ ಗಂಡ ಹೇಳಿ ನೀವೇ?
ಕ್ಯಾಮ್ರಾ ನೋಡೋಕೆ.
ಅಂದ್ರೆ ಅದ್ರ ಬಗ್ಗೆ ಅಷ್ಟು ಅವರು ಕಾನ್ಸಂಟ್ರೇಷನ್ ಮಾಡಲ್ಲ. ಬಟ್ ನಮ್ ಗೌಡ್ರು ಹಂಗಲ್ಲ, ನಾನು ಓದ್ತೀನಿ ಅಂತ ಹೇಳಿದಕ್ಕೆ ಟೈಮ್ ತಗೊಂಡು ಅವರು ಓದ್ಸೋದಕ್ ಸಪೋರ್ಟ್ ಮಾಡ್ಕೊಂಡು ಕೋಚಿಂಗ್ ಸೆಂಟ್ರಿಗೆಲ್ಲ ಅವ್ರು ಕರ್ಕೊಂಡ್ ಹೋಗಿ, ಸೊ ತುಂಬಾ ಅಂದ್ರೆ ತುಂಬಾ ಖುಷಿ ಇದೆ.
ಓಕೆ
ಗೌಡ್ರಂತ ಗಂಡನೇ ಸಿಗ್ಬೇಕೆಲ್ಲ ಹುಡ್ಗಿರ್ಗು.
ಓಕೆ ಇಷ್ಟ ದಿನ ವಿದ್ಯಾದು ಕಾನ್ಸಂಟ್ರೇಷನ್ ಓನ್ಲಿ ಓನ್ಲಿ ಓದೋದ್ರ ಬಗ್ಗೆ ಇತ್ತು. ಆದ್ರೆ ಇವಾಗ ಗೌಡ್ರ ಮೇಲೆ ವಿದ್ಯಾಗೆ ಲವ್ ಆಗ್ತಿದೆ. ಈ ಫೀಲಿಂಗ್ ಹೇಗಿದೆ?
ಅದು ಫೀಲಿಂಗು ಅದನ್ನೆಲ್ಲ ಹೇಳಕ್ ಆಗಲ್ಲ. ಸೊ ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಭಯ ಇತ್ತು. ಅಂದ್ರೆ ಏನ್ ಹೇಳ್ತಾರೆ ಅದು, ಗೊತ್ತಿಲ್ಲದೆ ಇರೋ ಏಜ್ ಅಲ್ಲಿ ನನ್ಗೆ ಮದ್ವೆ ಮಾಡಿದ್ರು. ಅದಾದ್ಮೇಲೆ ಇಲ್ಲಿ ಬಂದ್ ನಾನು ಹೊಂದ್ಕೋತೀನೋ ಇಲ್ಲೋ ಅನ್ನೋದು ತುಂಬಾ ಭಯ ಆಯ್ತು. ಬಟ್ ಇಲ್ಲಿ ಎಲ್ಲಾರ ಪ್ರೀತಿನೂ ಗಳಿಸಿದೀನಿ, ಅದೇ ತರ ನಮ್ಮ ಗೌಡ್ರ ಪ್ರೀತಿನೂ ಗಳಿಸಿದೀನಿ. ಆ, ಖುಷಿ ಇದೆ, ತುಂಬಾ ಖುಷಿ.
ಓಕೆ, ಮುದ್ದು ಸೊಸೆಗೆ ಅನ್ವರ್ಥವಾಗಿ ಮುದ್ದು ಮುದ್ದಾಗಿರುವಂತಹ ವಿದ್ಯಾ. ಈ ಮುದ್ದು ವಿದ್ಯಾಗೆ ನಾವು ಕೇಳ್ತಿರೋ ಒಂದು ಕ್ವಶನ್ ಅಂದ್ರೆ, ಎಲ್ರು ಮುದ್ದುನ ಒಂದು ಸೊಸೆ ನೀವು, ನಿಮ್ಗೆ ಮನೆಯಲ್ಲಿ ತುಂಬಾ ಯಾರಿಷ್ಟ?
ಅಂದ್ರೆ ಗಂಡನ್ ಮನೇಲ ಅಮ್ಮನ್ ಮನೇಲ?
ಗಂಡನ್ ಮನೆಯಲ್ಲಿ.
ಇನ್ ಯಾರು, ನಮ್ ಗೌಡ್ರೆ ಇಷ್ಟ ನಂಗೆ.
ಓಕೆ, ಮುದ್ದು ಸೊಸೆ ಅಂದ್ರೆ ಮಾವಂಗೆ ಮುದ್ದು ಸೊಸೆ ನೀವಾಗಿರೋದಲ್ವಾ, ಹಾಗಾಗಿ ಮಾವನ್ ಬಗ್ಗೆ ಏನೇ?
ಆ ಮಾವ ಅವರು ಹ್ಮ್ ಸೂಪರ್ ಅವರು. ಅಂದ್ರೆ ನಾ ಏನೇ ಮಾಡಿದ್ರು, ಯಾವ್ದೇ ಒಂದ್ ಕೆಲ್ಸ ಮಾಡಿದ್ರು ಅಪ್ರಿಶಿಯೇಟ್ ಮಾಡ್ತಾರೆ. ಆ ಅಂದ್ರೆ ಗೊತ್ತಿರ್ಲಿಲ್ಲ ಅವಳು ಪುಟ್ಟ ಹುಡುಗಿ ಅಂತಾನೆ ನೋಡ್ತಾ ಇದ್ರು. ಬಟ್ ಅವು ಅವ್ರಿಗೆ ಬೇಕಾಗಿರೋ ಇದನ್ನೆಲ್ಲ ಮಾಡಿದಾಗ ಓಕೆ ಅಂತ ಹೇಳಿ ಪ್ರೌಡ್ ಫೀಲ್ ಆಗ್ತಾರೆ. ತುಂಬಾ ಖುಷಿ ಇದೆ ಅದು.
ಓಕೆ, ಮಾವನ್ ಕಂಡ್ರೆ ಭಯ ಇದೆಯಾ ವಿದ್ಯಾಗೆ?
ಅಂದ್ರೆ ಸ್ವಲ್ಪ ಇದೆ ಗೌರವ, ಭಯ ಅನ್ನೋದ್ಕಿಂತ ಗೌರವ ಜಾಸ್ತಿ ನನ್ಗೆ ಅವ್ರ ಮೇಲೆ.
ಓಕೆ, ಇವಾಗ ಇನ್ ಕೇಸ್ ಗೊತ್ತಾಯ್ತು ನೀವೇ ಕಾಲ್ ಮಾಡಿರೋದು ಪೊಲೀಸ್ಗೆ ಅಂತ, ನೆಕ್ಸ್ಟ್ what next?
ಏನು ಮಾಡ್ತಾರೆ ಗೊತ್ತಿಲ್ಲ ನಂಗೆ, ಅದ್ರ ಬಗ್ಗೆ ಯೋಚನೆನೇ ಇಲ್ಲ. ಏನೇ ಆದ್ರೂ ನಮ್ ಗೌಡ್ರು ನನ್ ಜೊತೆ ಇದಾರೆ ಅನ್ನೋ ನಂಬಿಕೆ ಇದೆ ಅಷ್ಟೇ.
ಓಕೆ, ಗೌಡ್ರೆ ಕೋಪ ಮಾಡ್ಕೊಂಡ್ರೆ ಆವಾಗ ವಿದ್ಯಾ ಹೇಗಿರ್ತಾರೆ?
ಏನು ಇದ್ಯಾ ಗೊತ್ತಿಲ್ಲ, ಅದನ್ನ ಎಲ್ರು ಕಾದ್ ನೋಡ್ಬೇಕಾಗಿದೆ ಅಷ್ಟೇ.
ವಿದ್ಯಾ ಕ್ಯಾರೆಕ್ಟರ್ ಅಲ್ಲಿ ನಮ್ಮ ಪ್ರತಿಮಾ ಅವರು ಎಷ್ಟು ಜೀವಿಸ್ತಾ ಇದ್ದಾರೆ ಅಂದ್ರೆ, ವಿದ್ಯಾ ಕ್ಯಾರೆಕ್ಟರ್ನ ಎಷ್ಟು ಇಷ್ಟ ಪಡ್ತಿದ್ದಾರೆ, ಎಷ್ಟು ಒಂದು ಹೊಸತನ ಇದೆ ಈ ಕ್ಯಾರೆಕ್ಟರ್ ಅಲ್ಲಿ, ಎಷ್ಟು ಇಷ್ಟ ಆಗ್ತಿದೆ ಅಂತ?
ಹೊಸತನ ಅಂತಲ್ಲ, ನನ್ ಮದ್ವೆ ಆಗೋಕ್ಕಿಂತ ಮುಂಚೆ ಪ್ರತಿಮಾ ಏನಿದ್ಲು ವಿದ್ಯಾನು ಅದೇ ಸೇಮ್. ಆದ್ರೆ ಈಗ ಮದ್ವೆ ಆದ್ಮೇಲೆ ಸ್ವಲ್ಪ ಅಂದ್ರೆ ಆ ಕೆಲವೊಂದು ನಿಯಮಗಳಿರುತ್ತೆ ಅಲ್ವಾ ಮನೆಯಲ್ಲಿ, ಅದನ್ನೆಲ್ಲ ಪಾಲಿಸ್ಕೊಂಡು ಸೊ ಅವ್ರ ತಕ್ಕ ಸೊಸೆ ಆಗೋದಕ್ಕೆ ಸ್ವಲ್ಪ ಟೈಮ್ ತಗೊಂಡು. ಬಟ್ ವಿದ್ಯಾ ಪ್ರತಿಮಾ ಎರಡು ಒಂದೇ ಅಂತ ಅನ್ಸುತ್ತೆ ನಂಗೆ.
ಜಸ್ಟ್ ಈಗ ಪ್ರತಿಮಾ ಬಗ್ಗೆ ನಾವು ಮಾತಾಡೋದಾದ್ರೆ ಪ್ರತಿಮಾ ಏನ್ ಮಾಡ್ತಿದ್ದಾರೆ?
ಏನ್ ಮಾಡ್ತಾರೆ, ಶೂಟಿಂಗ್ ಮಾಡ್ತಿದ್ದಾಳೆ ಅಷ್ಟೇ, ಅದು ಬಿಟ್ಟು ಏನಿಲ್ಲ ಅಷ್ಟೇ.
ಅದ್ ಬಿಟ್ಟು ಓದ್ತಾ ಇದ್ದೀರಾ ಅಥವಾ ಬೇರೆ ಏನಾದ್ರು ಮಾಡ್ತಿದ್ದೀರಾ?
ಆ ಡಿಗ್ರಿ ಡಿಗ್ರಿ ಆಗಿದೆ.
ಓಕೆ, ಇವಾಗ ನೀವು ಫುಲ್ ಟೈಮ್ serial.
serial ಎರಡ್ serial ಮಾಡ್ತಾ ಇದೀನಿ, ಇನ್ನೊಂದು ತೆಲುಗುನಲ್ಲಿ ಮತ್ತೆ
Okay okay ಪ್ರತಿಮಾಗೆ ತುಂಬಾ ಒಂದು ಮಾಡ್ಬೇಕು ಅಂತ ಕ್ಯಾರೆಕ್ಟರ್ ಅಂದ್ರೆ ನಾನು ಇಂಥದ್ದೊಂದು ಕ್ಯಾರೆಕ್ಟರ್ ಮಾಡ್ಬೇಕು ಅನ್ನೋ ಕನ್ಸಿದ್ರೆ ಅದು ಯಾವ ಕ್ಯಾರೆಕ್ಟರ್?
ಅದು ಹೆಂಗ್ ಸಡನ್ ಆಗಿ ಕೇಳಿದ್ರೆ ಆ ತರ ಯಾವ್ದು ಇಲ್ಲ.
ಯಾವ್ದು ಡ್ರೀಮ್ ಕ್ಯಾರೆಕ್ಟರ್ ಇಲ್ವಾ?
ಇದೆ ಒಂದಿದೆ, ಆ ಶ್ರುತಿ ಮ್ಯಾಮ್ ಮಾಡಿದ್ದಾರೆ ಅಲ್ವಾ, ಯಾವ್ದದು ಶ್ರುತಿ ಮ್ಯಾಮು ಮತ್ತೆ ವಿಷ್ಣುವರ್ಧನ್ ಸರ್. ಅಯ್ಯೋ ಅದು ಮೂವಿ ನೇಮ್ ನೆನ್ಪ್ ಬರ್ತಾ ಇಲ್ಲ. ಅದದು
ಯಾವ ಕ್ಯಾರೆಕ್ಟರ್?
ಅಯ್ಯೋ ಅದು ಆ ವೀರಪ್ಪ ನಾಯಕ ಸಮಥಿಂಗ್ ಯಾವ್ದೋ ಇದೆ ಅಲ್ಲ, ವೀರಪ್ಪ ನಾಯಕ ಅನ್ಸುತ್ತೆ ಅದು.
ಹಾ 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 ವೀರಪ್ಪ ನಾಯಕದಲ್ಲಿ ಶ್ರುತಿ ಮ್ಯಾಮ್ ಮಾಡಿರುವಂತ ಅದೇ ಹೇಳಿ.
ಹಾ ಅದು.
ಓಕೆ
ಸೊ ವೀರಪ್ಪ ನಾಯಕದಲ್ಲಿ ಅವರು ಶ್ರುತಿ ಮ್ಯಾಮ್ ಮಾಡಿದಾರಲ್ವಾ, ಆ ತರ ಕ್ಯಾರೆಕ್ಟರ್ ಮಾಡ್ಬೇಕಂತ ಇಷ್ಟ.
ಓಕೆ, ದೇಶ ಪ್ರೇಮ ದೇಶ ಪ್ರೇಮ ಮೆರೆಯುವಂತಹ ಒಂದು ಕ್ಯಾರೆಕ್ಟರ್ ಮಾಡ್ಬೇಕು ಅಂತ ಇಷ್ಟ.
ಹೌದು.
ಓಕೆ, ನೆಕ್ಸ್ಟ್ ಪ್ರಾಜೆಕ್ಟ್ ಗಳ ಬಗ್ಗೆ ಏನಿದೆ? What next ವಿದ್ಯಾಗೆ? ಇದು ಬಿಟ್ರೆ, ಈ ಪ್ರಾಜೆಕ್ಟ್ ಬಿಟ್ರೆ ಇನ್ಯಾವ್ದ್ರ ಬಗ್ಗೆ ಇಂಟ್ರೆಸ್ಟ್ ಇದೆ? ಸಿನಿಮಾ ಇದ್ರಲ್ಲಿ ಏನಾದ್ರು ಆಫರ್ ಬಂದಿದ್ಯಾ?
ಅಂದ್ರೆ ಸಿನಿಮಾ ಮಾಡ್ಬೇಕಂತ ತುಂಬಾ ಆಸೆ ಇದೆ, ಬಟ್ ಈಗಿರೋ ಬ್ಯುಸಿ ಸ್ಕೆಡ್ಯೂಲ್ ಅಲ್ಲಿ ಆಗ್ತಾ ಇಲ್ಲ ಅಷ್ಟೇ. ಸಿನಿಮಾ ಮಾಡ್ಬೇಕಂತ.
ಓಕೆ, ಪ್ರತಿಮಾ ಅವರು ಬಳ್ಳಾರಿಯಲ್ಲಿ ಓದಿದ ಅಥವಾ ಬಳ್ಳಾರಿಯಲ್ಲೇ ಅಲ್ಲಿಂದ ಇಲ್ಲಿ ಬಂದು ಶಿಫ್ಟ್ ಆಗಿದ್ದೀರಾ ಹೇಗೆ?
ಹೌದು, ಮುಂಚೆ ನಾ ಹಳ್ಳಿನಲ್ಲಿ ಇದ್ದಿದ್ದು. ಬಳ್ಳಾರಿ ಅಂದ್ರೆ ಲೈಕ್ ಅಂದ್ರೆ ಎಲ್ಲರಿಗೂ ಗೊತ್ತಿಲ್ಲ ನಮ್ಮ ಹಳ್ಳಿ, ಸೊ ಅದಕ್ಕೆ ನಾನು ಬಳ್ಳಾರಿ ಅಂತ ಹೇಳೋದು. ನಾವಿರೋದು ಚಿಕ್ಕಚೋಗಳ್ಳಿ ಅಂತ.
ಹ್ಮ್
ಸೊ ಅಲ್ಲೇ ಎಲ್ಲ ಮಾಡಿದ್ದು.
ಹ್ಮ್
ಸಿಕ್ಸ್ತ್ ಏನೋ ಫಿಫ್ತ್ ವರೆಗೂ ಅಲ್ಲಿ ಓದಿ, ಅದಾದ್ಮೇಲಿಂದ ಇಲ್ಲಿ ಶಿಫ್ಟ್ ಆಗಿದೆ.
ಬೆಂಗಳೂರು.
ಹ್ಮ್
ಓಕೆ, ವಿದ್ಯಾ ಅವರು ನೆಕ್ಸ್ಟ್ ಯಾವ ಒಂದು ಅಂದ್ರೆ ತೆಲುಗು ಕ್ಯಾರೆಕ್ಟರ್ ಬಂದಿದೆ ಅಂತ ಅಲ್ಲಿ ಯಾವ ತರ ಕ್ಯಾರೆಕ್ಟರ್ ಇದೆ?
ಅಲ್ಲಿ ಲೀಡ್ ಅಲ್ಲಿ.
ಓಕೆ, ಲೀಡ್ ರೋಲೇನೆ.
ಹ್ಮ್
ಎಷ್ಟು ಖುಷಿ ಆಗುತ್ತೆ ಒಂದು ಹೀರೋಯಿನ್ ರೋಲಿಗೆ ನಾನು ಸೆಲೆಕ್ಟ್ ಆದೆ ಅಂತ, ಮುದ್ದು ಸೊಸೆ ಸೆಲೆಕ್ಟ್ ಆದೆ ಅಂತ ಗೊತ್ತಾದಾಗ ಹೇಗಿತ್ತು ಫೀಲ್?
ನಿಜವಾಗ್ಲೂ ಇಲ್ಲ, ನಂಗೆ ನಂಬಕ್ಕೆ ಆಗಿಲ್ಲ. ಯಾಕಂದ್ರೆ ನಾನು ಹೋಗ್ತಾ ಇದ್ದಿದ್ ಪ್ರತಿಯೊಂದು ಆಡಿಷನ್ ಆಗ್ಲಿ ಎಲ್ಲೇ ಆಗ್ಲಿ ಹೈಟ್ ಇಂದ ತುಂಬಾ ರಿಜೆಕ್ಟ್ ಮಾಡಿದ್ರು. ಅಂದ್ರೆ ಹೈಟ್ ಕಮ್ಮಿ ಇದೆಯಾ ಆ ಏನ್ ಗೊತ್ತಾ, ಇಲ್ಲಿ ಇದು ಮುದ್ದು ಸೊಸೆ ಸೆಲೆಕ್ಟ್ ಆದಾಗೂ ಅಷ್ಟೇ, ಮತ್ತೆ ನಾನ್ ತೆಲುಗುನಲ್ಲಿ ಸೆಲೆಕ್ಟ್ ಆದಾಗೂ ಅಷ್ಟೇ, ಅದೇನೋ ಗೊತ್ತಿಲ್ಲ, ಲಕ್ಕೋ ಆ ದೇವ್ರ ದಯನೋ ಗೊತ್ತಿಲ್ಲ, ಒಂದೇ ಸತಿ ಹೋದೆ ಆಡಿಷನ್ಗೆ, ಹೋಗ್ಬಿಟ್ಟು ಅಲ್ಲೇ ಓಕೆ ಮಾಡಿದ್ದು ಈ serial ಆ serial.
ನಿಮಗಾಗಿನೇ ಈ ಕ್ಯಾರೆಕ್ಟರ್ ಸೃಷ್ಟಿ ಮಾಡಿರೋ ತರ ಇದೆ.
ಸೊ ಅವರು ನಮ್ ಸುಂದರೇಶ್ ಸರ್ ಅವರೆಲ್ಲ ಕರ್ದ್ಬಿಟ್ಟು ಆಡಿಷನ್ ಎಲ್ಲ ಮಾಡ್ದಾದ್ಮೇಲೆ ನೀವೇ ಓಕೆ ಅಂತ ಹೇಳಿದ್ರು. ನಿಜವಾಗ್ಲೂ ನಂಬೋದಕ್ಕೆ ಆಗ್ಲಿಲ್ಲ. ಇದು ಪ್ರೋಮೋ ಯಾವಾಗ ಕಲರ್ಸ್ ಕನ್ನಡದಲ್ಲಿ ಪ್ರೋಮೋ ಟೆಲಿಕಾಸ್ಟ್ ಆಯ್ತು ಅವಾಗ ನಾನ್ ನಂಬಿದ್ದು.
ತುಂಬಾ ಖುಷಿ ಇದೆ.
ಓಕೆ, ನಿಮ್ಮನ್ನ ಅಪ್ರೋಚ್ ಮಾಡಿದ್ ಹೇಗೆ? ನೀವು ರೀಲ್ಸ್ ಮಾಡ್ತಿದ್ರಲ್ಲ ಅದನ್ನ, ಅಥವಾ ನಿಮ್ದು ಹಿಂದಿನ ಒಂದು ಕೆಲಸ ನೋಡಿ ಕರೆದಿದ್ದ?
ಇಲ್ಲ, ಆ ಅದೇ ನಾನ್ ಮುಂಚೆ ದೊರೆಸಾನಿ ಅಂತರ್ಪಟ ಎಲ್ಲ ಮಾಡ್ತಾ ಇದ್ದೆ ಅಲ್ವಾ, ಅದನ್ನ ನೋಡ್ಬಿಟ್ಟು ನಮ್ಮ manager Venky sir, Sundar sir, ಇನ್ನೊಬ್ರು ವಿಷ್ಣು ಸರ್ ಅಂತ ಇದ್ದಾರೆ, ಅವ್ರನ್ನ ತುಂಬಾ ನೆನ್ಸ್ಕೋಬೇಕು. ಈ ಕ್ಯಾರೆಕ್ಟರ್ ಅನ್ಕೂಲೇನೆ ಅವರೇ ಅಂತ ಫಸ್ಟ್ ರೆಫರ್ ಮಾಡಿ. Thank you so much Vishnu sir.
Okay, ಇವಾಗ ಕ್ಯಾರೆಕ್ಟರ್ಗೆ ಬರೋದಾದ್ರೆ ವಿದ್ಯಾ ಇಷ್ಟು ದಿನ ಭಯ ಪಡ್ತಿದ್ಲು, ಮದ್ವೆ ಬೇಡ ಅಂತಿದ್ಲು. ಆದ್ರೆ ಇವಾಗ ತಾಳಿ ಶಾಸ್ತ್ರಕ್ಕೆ ಒಪ್ಕೊಂಡಿದ್ದಾಳೆ ವಿದ್ಯಾ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಹ್ಞೂ, ಮತ್ತೆ ಈಗ ಮದ್ವೆ ಆಗಿ ಒಂದು ಹೆಣ್ಣು ಮನೆ ಬಿಟ್ಟು ಬಂದ್ಮೇಲೆ ಅವಳಿಗೆ ಗಂಡನ್ ಮನೆನೇ ಎಲ್ಲ. ಸೊ ಈಗ ಅಲ್ಲಿರೋ ಜನಗಳ ಮಧ್ಯೆ ನಾನು ಬೆರಿಲೇಬೇಕು, ನನ್ನ ಲೈಫ್ ನಾನು ಲೀಡ್ ಮಾಡ್ಕೊಂಡು ಹೋಗ್ಲೇಬೇಕು. ಸೊ ಏನೇ ಬಂದ್ರು ಅಕ್ಸೆಪ್ಟ್ ಮಾಡೋದಕ್ಕೆ ರೆಡಿ ಆಗಿ ಅವಳು ತಾಳಿ ಶಾಸ್ತ್ರಕ್ಕೆ ಒಪ್ಕೊಂಡಿದ್ದಾಳೆ. ಗೌಡ್ರ ಮೇಲೆ ಪ್ರೀತಿ ಇದೆ, ಗೌರವ ಇದೆ, ಏನೇ ಆದ್ರೂ ಗೌಡ್ರು ನೋಡ್ಕೋತಾರ ಅನ್ನೋ ನಂಬಿಕೆ ಇದೆ, ಸಾಕು ಅವಳಿಗೆ ಅಷ್ಟೇ.
ಮಾತಾಡಿದ್ರ thank you so much.
Thank you, thank you,
ಹೀಗೆ ಕರ್ನಾಟಕ ಜನರನ್ನ ರಂಜಿಸ್ತಾ ಇರಿ ಮುದ್ದು ಸೊಸೆಯಾಗಿ ಅಂತ ನಾವು ವಿಶ್ ಮಾಡ್ತೀವಿ.
thank you.
Okay, ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಮುದ್ದು ಸೊಸೆ ಮುದ್ದು ಮುದ್ದಾದ ವಿದ್ಯಾ ಮಾತು. ನೋಡ್ತಾ ಇರಿ guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.